ಸಿದ್ದರಾಮೇಶ್ವರನೇ, ತೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ. ತೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ. ಭಕ್ತಿ ಕುಸುಮಾರ್ಪಿಸುವೆ ಸಿದ್ದರಾಮೇಶ್ವರನೇ, ಭಕ್ತಿ ಕುಸುಮಾರ್ಪಿಸುವೆ ಸಿದ್ದರಾಮೇಶ್ವರನೇ, ತೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ. ತೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ. ಭಕ್ತಿ ಕುಸುಮಾರ್ಪಿಸುವೆ. ಬಸವ ಬಸವ ಎನ್ನುತ್ತಾ ಶರಣು ಎನ್ನುವೆ. ಬಸವ ಬಸವ ಎನ್ನುತ್ತಾ ಶರಣು ಎನ್ನುವೆ. ಕೂಡಲ ಸಂಗಮ ಶರಣು ಎನ್ನುವೆ. ಕೂಡಲ ಸಂಗಮ ಶರಣು ಎನ್ನುವೆ. ಕೃಷ್ಣ ನದಿ ಮಲಪ್ರಭಾ ಒಂದು ಸೇರಿತು. ಕೃಷ್ಣ ನದಿ ಮಲಪ್ರಭಾ ಒಂದು ಸೇರಿತು. ಕೂಡಲ ಸಂಗಮ ಶರಣು ಎನ್ನುವೆ. ಕೂಡಲ ಸಂಗಮ ಶರಣು ಎನ್ನುವೆ. ಭಕ್ತಿ ಕುಸುಮಾರ್ಪಿಸುವೆ ಸಿದ್ದರಾಮೇಶ್ವರನೇ, ಭಕ್ತಿ ಕುಸುಮಾರ್ಪಿಸುವೆ ಸಿದ್ದರಾಮೇಶ್ವರನೇ, ತೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ. ತೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ. ಭಕ್ತಿ ಕುಸುಮಾರ್ಪಿಸುವೆ. ರಾಮನಾಮ ಜಪಿಸಿ ಜಪಿಸಿ ಜಯವ ತಂದೆ ನೀನು. ರಾಮನಾಮ ಜಪಿಸಿ ಜಪಿಸಿ ಜಯವ ತಂದೆ ನೀನು. ಸೀತಾ ಮಾತೆಯ ಸುತನೆ ನಮಿಸುವೆ ನಿನಗೆ. ಸೀತಾ ಮಾತೆಯ ಸುತನೆ ನಮಿಸುವೆ ನಿನಗೆ. ಚೂಡಮಣಿ ರತ್ನವನ್ನು ತಾಯಿಗೆ ಕೊಟ್ಟವನು.
ಚೂಡಮಣಿ ರತ್ನವನ್ನು ತಾಯಿಗೆ ಕೊಟ್ಟವನು, ಬೆಟ್ಟವನ್ನು ಕೈಯಲ ಇಟ್ಟ ಧೀರ ಹನುಮನು, ಬೆಟ್ಟವನ್ನು ಕೈಯಲ ಇಟ್ಟ ಧೀರ ಹನುಮನು. ಭಕ್ತಿ ಕುಸುಮ ಅರ್ಪಿಸುವೆ ಸಿದ್ದರಾಮೇಶ್ವರನೇ, ಭಕ್ತಿ ಕುಸುಮ ಅರ್ಪಿಸುವೆ ಸಿದ್ದರಾಮೇಶ್ವರನೇ, ಕೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ, ಕೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ, ಭಕ್ತಿ ಕುಸುಮ ಅರ್ಪಿಸುವೆ. ಆನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ಆನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ಅಂಧರಿಗೆ ಬೆಳಕನ್ನು ನೀಡಿರುವನೇ, ಅಂಧರಿಗೆ ಬೆಳಕನ್ನು ನೀಡಿರುವನೇ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಪುಟ್ಟರಾಜನೇ, ಭಕ್ತಿ ಕುಸುಮ ಅರ್ಪಿಸುವೆ ಸಿದ್ದರಾಮೇಶ್ವರನೇ, ಭಕ್ತಿ ಕುಸುಮ ಅರ್ಪಿಸುವೆ ಸಿದ್ದರಾಮೇಶ್ವರನೇ, ಕೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ, ಕೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ, ಭಕ್ತಿ ಕುಸುಮ ಅರ್ಪಿಸುವೆ. ಪುಟ್ಟ ಹೆಜ್ಜೆ ಇಟ್ಟು ಬಂದ ಪುಟ್ಟ ರಾಜನೇ, ಪುಟ್ಟ ಹೆಜ್ಜೆ ಇಟ್ಟು ಬಂದ ಪುಟ್ಟ ರಾಜನೇ, ಗುರುವನ್ನೇ ಮೀರಿಸಿದ ಶಿಷ್ಯನಾದನು, ಗುರುವನ್ನೇ ಮೀರಿಸಿದ ಶಿಷ್ಯನಾದನು, ಸಂಗೀತ ಸಾಹಿತ್ಯ ತಿಳಿಸಿದವನು, ಅಂಧರಿಗೆ ಬೆಳಕನ್ನು ನೀಡಿರುವನು, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಪುಟ್ಟರಾಜನೇ, ಭಕ್ತಿ ಕುಸುಮ ಅರ್ಪಿಸುವೆ ಸಿದ್ದರಾಮೇಶ್ವರನೇ, ಭಕ್ತಿ ಕುಸುಮ ಅರ್ಪಿಸುವೆ ಸಿದ್ದರಾಮೇಶ್ವರನೇ, ತೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ, ತೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ, ತೋಳೂರ ಗ್ರಾಮದೊಡೆಯ ಶರಣು ಎನ್ನುವೆ. ದೇವ ಸಿದ್ದರಾಮೇಶ್ವರನೇ, ದುರ್ಗಾ ಮಾತೆ, ಹುಟ್ಟನಿಂದಲೂ ಚಿಕ್ಕ ವಯಸ್ಸಿನಲ್ಲೂ ತಂದೆ ತಾಯಿನ ಕಳೆದುಕೊಂಡು ತಬ್ಬಲಿಯಾದ ನನ್ನನ್ನು, ಮಾವನ ಸರ್ವರೂಪದಾದ ನನ್ನನ್ನು ಈ ಮನೆಗೆ ಸೊಸೆನಾಗಿ ಮಾಡಿಕೊಂಡು ಮಾಡಿಕೊಂಡರು ನನ್ನ ಮಾವಂದರು. ಅಷ್ಟೇ ಅಲ್ಲ, ಈ ನನ್ನ ಸರ್ವ ರೂಪದಲ್ಲಿ ಇರುವ ನನ್ನ ಇಬ್ಬರ ಮೈದನರು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ಸಂತೋಷದಿಂದ ಕಾಪಾಡಿಕೊಂಡು ಬಂದ ನನ್ನ ಮಕ್ಕಳನ್ನು, ಅವರನ್ನು ಈ ಮನೆಯೇ ಸಂತೋಷದ ಸಾಗರದ ಬಂಡೆಯನ್ನು ಸಾಗುವಂತೆ ಅವರನ್ನು ಕಾಪಾಡೋ ಭಾರ ನಿನ್ನದೇ ಕೂಡಿದೆ ತಂದೆ. ಯಾಕಂದ್ರೆ ಹದಿನೈದು ವರ್ಷ ಮದುವೆ ಆದ್ರು ಇನ್ನೂ ನನಗೆ ಮಕ್ಕಳ ಸಂಕಲ್ಪ ಇಲ್ವ ಅಂದ್ರೆ ನನ್ನ ಮನಸ್ಸಿಗೆ ಎಷ್ಟು ನೋವು ಆಗ್ತಿದೆ ಗೊತ್ತಾ ತಂದೆ? ನನ್ನ ಮನಸ್ಸಿಗೆ ಎಷ್ಟು ನೋವು ಆಗ್ತಾ ಇದೆಯಾ? ಒಂದು ಮಕ್ಕಳ ಸಂತಾನ ಭಾಗ್ಯವನ್ನು ಒಂದೇ ಒಂದು ಮಗುವನ್ನು ಕರುಣಿಸಿ ಈ ನಾರಿಯ ಜೀವನ ಸಾರ್ಥಕ ಆಗುವಂತೆ ನನಗೆ ಆಶೀರ್ವಾದ ಮಾಡು ತಂದೆ, ನನಗೆ ಆಶೀರ್ವಾದ ಮಾಡು.
ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಹೇಗಾದ್ರೂ ತುಕಡ ಎಲೆ ತಗ್ಗಿಸಿ ಬಾಳಲ್ಲ. ಈ ತೋಳೂರ ಹುಲಿ ಇವನೋ, ಈ ಮಣ್ಣಿನ ಮಗ ಇವನೋ, ಈ ತೋಳೂರ ಹುಲಿ ಇವನೋ, ಈ ಮಣ್ಣಿನ ಮಗ ಇವನೋ. ಸಾವಿನ ದೇಶ ಹದಿನೆಂಟು ವರುಷ, ನನ್ನ ರೋಷ ನೂರು ವರುಷ. ಹೇ ಆ ಹೇ ಹಠ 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 ಹಠವಾದಿ ಘಟ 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 ಚರ್ಮ ಹಠ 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 ಹಠವಾದಿ ಘಟ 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 ಚರ್ಮ ವಚ ಬೆಳಗಿತು ನೀತಿ ಬೆಳಗಿತು ಸತ್ಯ ಬೆಳಗಿತು ಹಿಂದೆ ನಾನು ಹೆಣ ತುಳಿದ ನಾಗ ನನಗೆ ರೋಷ ವಿವೇಕ ಹುವತೆ ಇದು ಹವತೆ, ಹುವತೆ ಇದು ಹವತೆ. ನಾನು ಹೆಣ ತುಳಿದ ನಾಗ ನನಗೆ ರೋಷ ವಿವೇಕ.
ಹೇ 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 ಲಾ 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 ಲಾ. ಬಾರೋ ಬಾರೋ.
ಹಾಡು ಸಾವಿತ್ರಿ, ಹಾಡು, ಮನ ತೃಪ್ತಿಯಾಗುವವರೆಗೂ ಹಾಡು. ಈ ನಿನ್ನ ಹಾಡನ್ನು ಕೇಳಿ ಕುದುರೆಯ ಮೇಲೆ ಶರವೇಗದ ಸರದಾರದಂತೆ ತೇಲಿ ಹೋಗುವ ನನ್ನ ಮನಸ್ಸು ತೇಲಿ ನಿನ್ನ ಹತ್ತಿರವೇ ಹರಿದು ಬಂದಿತು. ಪುಂಗಿಯ ನಾದ ಕೇಳಿ ಹಾವು ಹರಿದು ಬರುತ್ತದೆ. ಹಾಗೆಯೇ ನಿನ್ನ ಗಾನಾಮೃತ ಪಾನ ಮಾಡಿ ನಿನ್ನನ್ನು ನನ್ನ ಹೃದಯದಲ್ಲಿ ಅರಗಿಣಿಯಂತೆ ಸಾಕಲು ನನ್ನ ಮನಸ್ಸು ಹಾತೊರೆಯುತ್ತಿದೆ. ಹಾಡು ಸಾವಿತ್ರಿ, ಹಾಡು, ಹಾಡಿ ನಿನ್ನ ಮನ ಸಂತೋಷ ಪಡಿಸಿಕೊಳ್ಳುತ್ತ ದಣಿದ ಈ ನನ್ನ ಮನಕ್ಕೂ ಸ್ವಲ್ಪ ಆಯಾಸ ಪರಿಹರಿಸು.
ಮಿಸ್ಟರ್ ಜಗನ್ನಾಥ್, ದೂರ ಸರಿದು ನಿಂತ ಮಾತನಾಡು. ಹತ್ತಿರ ಬಂದ್ರೆ ಈ ದೇವಿ ಎದುರಿಗೆ ನಿನ್ನ ಕಾಲನ್ನು ಕಡಿದು ಹಾಕಬೇಕಾಗ್ತದೆ. ಬಲೆ ಎಚ್ಚರ.
ಎಚ್ಚರ.
ಹೇಯ್! ಹೆಣ್ಣೆಂದು ಎಲ್ಲ ಮಾವಿನ ಹಣ್ಣನ್ನು ತಿನ್ನಲು ಹೋದರೆ ವಿಷಪೂರಿತ ಮಾವಿನ ಹಾಗೆ ನಿನ್ನ ಮರಣಕ್ಕೆ ಕಾರಣವಾಗಬೇಕಾಗುತ್ತದೆ. ಬಲೆ ಎಚ್ಚರ.
ಎಚ್ಚರ.
ಸಾವಿತ್ರಿ, ಏಕಚಿತ್ತ ನಿನ್ನಂತ ಒಂದು ಹೆಣ್ಣಿನಿಂದ ಈ ಜಗನ್ನಾಥನಿಗೆ ಎಚ್ಚರಿಕೆ. ಸಾವಿತ್ರಿ, ಎಚ್ಚರಿಕೆ ಎಂಬ ಶಬ್ದ ಕನಸು ಮನಸ್ಸಿನಲ್ಲಿಯೂ ಕಂಡಿಲ್ಲ ಈ ಜಗನ್ನಾಥ್. ಒಂದು ವೇಳೆ ಜಗವನ್ನೇ ಆಳುವ ಧೈರ್ಯವುಳ್ಳ ಈ ಜಗನ್ನಾಥ್ ಮನಸ್ಸು ಮಾಡಿದರೆ ನನ್ನ ಆಳುಗಳ ಕಡೆಯಿಂದ ನಿನ್ನನ್ನು ಹಿಡಿದು ತಂದು ಇಡೀ ರಾತ್ರಿ ನಿನ್ನನ್ನು ಆಳುವೆ. ಆದರೆ ಶೂರನಾದ ನನಗೆ ಅದು ಶೋಭಿಸುವುದಿಲ್ಲವೆಂದು ಆ ಕೆಲಸಕ್ಕೆ ಕೈ ಹಾಕದೆ ಮುಖಾಮುಖಿಯಾಗಿ ಬಂದು ನಾನು ಕೇಳುತ್ತಿರುವೆ ಭಿಕ್ಷೆಯನ್ನು. ಏದಕ್ಕೊಪ್ಪಿದರೆ ನೀನು ನನ್ನ ರಾಣಿ.
ಮಾರ ಕೋಣವೇ ಸೂಳೆ ಗಳಿಸುತ್ತಾಳೆ ಹಣವನ್ನು. ಆದರೆ ಈ ಘನತೆಯನ್ನು ಕೆಣಕಿದರೆ ಈ ನಿನ್ನ ದೇಹವನ್ನು ದೇಹವನ್ನು ಕತ್ತರಿಸಿ ರಕ್ತವನ್ನು ಚೆಲ್ಲಿ ನಿನ್ನ ಈ ದೇವಿಗೆ ಅರ್ಪಿಸಬೇಕಾಗುತ್ತದೆ. ಅಷ್ಟೇ ಅಲ್ಲ, ಒಳ್ಳೆ ಮಾತಿನಿಂದ ಇಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ನಾರಿಯಾದ ನಾನು ನಿನ್ನ ಪಾಲಿಗೆ ಮಾರಿ ಆಗಬೇಕಾಗುತ್ತದೆ.
ಸಾವಿತ್ರಿ, ಮಾರಿಯಾಗುವ ತನಕ ಸಮಯ ಕೊಡಲಾರೆ. ಅಷ್ಟರೊಳಗಾಗಿಯೇ ಮುಗಿಸಿಕೊಳ್ಳುವೆ ನನ್ನ ಕಾರ್ಯ. ಹ್ಮ್ ಬಂದು ನನ್ನ ಆಶೆಯನ್ನು ಈಡೇರಿಸು.
ಏನು
ಹೇಳು, ಈಗಲಾದರೂ ಒಪ್ಪು. ಒಪ್ಪಿದರೆ ಕಟ್ಟುವೆ ನಿನ್ನ ಕೊರಳಿಗೆ ವಜ್ರದ ಸರ.
ಪಾಪದ ನಾಯಿ ಅಂತವನೇ, ಸರ್ವ ರೂಪದ ಮಾನವದ ನಾಯಿ ನೀನು. ಇಲ್ಲಿವರೆಗೆ ನಿನಗೆ ಮರ್ಯಾದೆ ಕೊಟ್ಟು ಬುದ್ಧಿಯಿಂದ ಹೇಳಿದ್ರೆ ನಿನ್ನ ವರ್ತನೆ ಮಿತಿ ಮೀರುತ್ತದೆ. ನೋಡು, ಒಳ್ಳೆ ಮಾತಿನಿಂದ ಇಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ಹಿಂದ ಮೊದಲಾದ ರಾಕ್ಷಸರ ಸಂಹಾರ ಮಾಡಿದಂತೆ ನಿನ್ನನ್ನು ಚಂಡ ಕಡಿದು ಬೇರ್ಪಡಿಸಬೇಕಾಗುತ್ತದೆ. ಬಲಿ ಹಚ್ಚರ. ಏಯ್, ಇಷ್ಟೊಂದು ನೀವು ಹೇಳ್ತಾ ಇದ್ದೀಯಲ್ಲ, ಒಂದೇ ಒಂದು ಸಾರಿ ನನ್ನ ಮುಟ್ಟಲ ಬಾರೋ ಗಂಡಸಾಗಿ ಮುಂದಕ್ಕೆ ಬಾರೋ ಬಾರೋ. ನಿನ್ನಲ್ಲಿ ಗಂಡಸನ ಇದ್ರೆ ಈ ಗರತಿಯ ಮೈ ಮುಟ್ಟಲು ಬಾರೋ, ಗಂಡಸಾಗಿ ಬಾರೋ.
ಲೇ ಲೇ ಆ ತರದ ರಂಡೆ, ಇದುವರೆಗೂ ನಿನ್ನಂತ ನೂರಾರು ಹರೆಯದ ಹುಡುಗಿಯರ ಜೊತೆಗೆ ಚಕ್ಕಂದವಾಡಿದ ಈ ಚತುರರಿಗೆ ಲೇ ಸೊಕ್ಕಿನ ಹೆಣ್ಣೆ, ಒಳ್ಳೆಯ ಮಾತಿನಿಂದ ಬಂದು ನನ್ನ ಆಸೆಯನ್ನು ತೀರಿಸಿದರೆ ಸರಿ, ಎಲ್ಲದಿದ್ದರೆ ಬಲಾತ್ಕಾರದಿಂದ ನನ್ನ ಆಸೆಯನ್ನು ತೀರಿಸಿಕೊಳ್ಳುವೆ.
ಬೇಡ ಜಗನ್ನಾಥ್, ನನ್ನನ್ನು ಬಿಟ್ಟು ಬಿಡು ಜಗನ್ನಾಥ್, ನನ್ನನ್ನು ಬಿಟ್ಟು ಬಿಡು. ನಿನ್ನ ತಂಗಿಯಿಂದ ತಿಳಿದುಕೊಂಡು ನನ್ನನ್ನು ಬಿಟ್ಟು ಬಿಡು ಜಗನ್ನಾಥ್. ನೋಡು, ಇದೇ ದಾರಿಯಲ್ಲಿ ನನ್ನ ಮೈದನ ಹೊಳೆಗೆ ಹೋಗೋ ದಾರಿಯಲ್ಲಿ ಸ್ನಾನಕ್ಕೆ ಬರ್ತಾ ಇದ್ದಾನೆ. ಅವನಿಗೆ ಕಣ್ಣಿಗೆ ಬಿದ್ದರೆ ನಿನ್ನ ಕಣ್ಣನ್ನು ಕೀಳುವನು. ನೋಡು, ದಯವಿಟ್ಟು ಆ ರೀತಿ ನನ್ನನ್ನು ಕಾಡಬೇಡ. ಈ ಗರತಿಯ ಜೀವನಕ್ಕೆ ಕೊಂದು ತರಬೇಡ. ನಿನ್ನ ಜೀವನ ಉಳಿಸಿಕೊಂಡು ಹೊರಟು ಹೋಗ. ನಾನು ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಬೇಕಾದ್ರೆ ನಿನ್ನ ಕಾಲು
ಹೊರಟು ಹೋಗಲು ನಾನೇನು ದುರ್ಯೋಧನನು ಅಲ್ಲ. ಲೇ ಹೆಣ್ಣೆ, ಸುಮ್ಮನೆ ಬಂದು ನನ್ನ ಆಸೆಯನ್ನು ತೀರಿಸು. ಅವನೇ ಅಲ್ಲವೇ ಆ ನಿನ್ನ ಮೈದುನ? ಅವನೊಬ್ಬ ಹಾಲುಗಲ್ಲದ ಹಸುಳೆ. ಅವನೇನು ಮಾಡಬಲ್ಲ ಈ ಜಗನ್ನಾಥನನ್ನು? ಬಂದು ನನ್ನ ಆಸೆಯನ್ನು ತೀರಿಸು.
ಅತಳ ವಿತಳ ಪಾತಾಳ ಥಳ ಥಳದೆ ನಿನ್ನ ಬಚ್ಚಿಟ್ಟರು ನಾನಿಲ್ಲ.
ಯಾರು? ಜಗನ್ನಾಥ್ ಭೂಪಾಪಿಯೇ! ಊರಲ್ಲಿ ದೊಡ್ಡ ಮನಸ್ಸಿನಂತೆ ಮೆರೆಯುವ ನೀನು ಕಂಡ ಕಂಡ ಹೆಣ್ಣುಗಳ ತೋಳತಕ್ಕೇನೆ ಬಯಸುವ ನೀನೊಬ್ಬ ಗಂಡಸೆ. ನಿಮ್ಮಂತ ಕಾಮುಕ ದೃಷ್ಟಿಯ ಗಂಡಸರಿಂದಲೇ ಇಡೀ ಪುರುಷ ಸಮಾಜವೇ ತಲೆ ಎತ್ತಿ ನಿಲ್ಲದಂತಾಗಿದೆ. ಜಗನ್ನಾಥ್, ನಿನ್ನ ಕಾಮವನ್ನು ತೀರಿಸಿಕೊಳ್ಳಬೇಕಾದರೆ ಭಾರತದಲ್ಲಿ ತುಳಿದು ಹಾಕಲಾರದ ಅಣ್ಣ ತಮ್ಮಂದರ ಹೆಣ್ಣು ಮಕ್ಕಳು ವೇಶ್ಯರಾಗಿ ಶಹರದಲ್ಲಿ ದೊಡ್ಡ ದೊಡ್ಡ ಅಂತಸ್ತಿನ ಮನೆಗಳಲ್ಲಿ ವಾಸವಾಗುತ್ತಾರೆ. ಅವರಲ್ಲಿ ಹೋಗಿ ನಿನ್ನ ಕಾಮವನ್ನು ತೀರಿಸಿಕೊಳ್ಳುವುದನ್ನು ಬಿಟ್ಟು ಆರ್ಯ ಧರ್ಮದ ನಾರಿಯರ ಮೇಲೆ ಕಣ್ಣೆತ್ತಿದರೆ ನಿನ್ನ ಕಣ್ಣನ್ನ ಕೆತ್ತುವೆ. ಅತ್ತಿಗೆ
ಮೈದನ, ಮೈದನ, ಒಳ್ಳೆ ಸಮಯಕ್ಕೆ ಸರಿಯಾದ ಬಂದು ನನ್ನ ಮಾನ ಪ್ರಾಣವನ್ನೇ ಕಾಪಾಡಿದೆ ಮೈದನ.
ಜಗನ್ನಾಥ್, ಕಾಳಿಂಗದ ಸರ್ಪದ ಹೆಡೆಯಲ್ಲಿ ರತ್ನವಿರುತ್ತದೆ. ಅದನ್ನು ತೆಗೆದುಕೊಳ್ಳಲು ಹೋದರೆ ನಿನ್ನ ಜೀವಕ್ಕೆ ಅಪಾಯ. ಅದರಂತೆ ತಾಯಿಯಂತೆ ಪೂಜಿಸುವ ಈ ನನ್ನ ಅತ್ತಿಗೆಗೆ ಕೈ ಹಾಕಿದೆ ಅಲ್ಲವೇ ಜಗನ್ನಾಥ್? ಖಂಡಿತ ನಿನ್ನ ಜೀವ ಸಹಿತ ಉಳಿಸುವುದಿಲ್ಲ. ನೆನೆಸಿಕೋ ನಿನ್ನ ಮನೆ ದೇವರನ್ನು. ಅತ್ತಿಗೆ,
ಹೌದಪ್ಪ, ನೋಡು, ಇನ್ನು ಮೇಲಾದ್ರೂ ಇವನು ಒಳ್ಳೆ ಮನುಷ್ಯನಾಗಿ ಬದುಕಲಂತ ಬಿಟ್ಬಿಡಪ್ಪ.
ನೋಡಿದೆಯೇನೋ ಹಂದಿಯ ಕುಲದವನೇ ನನ್ನ ಅತ್ತಿಗೆ ಗುಣವನ್ನು? ಈಗಲೇ ನಿನ್ನ ರುಂಡವನ್ನು ಕತ್ತರಿಸಿ ಈ ಪವಿತ್ರ ಗರತಿಯ ಹಣೆಗೆ ರಕ್ತ ತಿಲಕ ಬಿಡುತ್ತಿದ್ದೆ. ಆದರೆ ನನ್ನ ಅತ್ತಿಗೆ ನಿನಗೆ ಜೀವದಾನ ಮಾಡಿದ್ದಾಳೆ, ಜೀವ ಉಳಿಸಿಕೋ. First get out.
Basavaraj, ಈ ಜಗನ್ನಾಥನಿಗೆ ಮೊದಲನೆಯ ಅಂಕದಲ್ಲಿಯೇ ಅವಮಾನ. ಬಸವರಾಜ್, ಒಂದು ಹೆಣ್ಣಿನಿಂದ ಅವಮಾನಿತನಾಗಿ ನಾನು ಈಗ ಹಿಂದಿರುಗಿ ಹೋಗುತ್ತೇನೆ. ಆದರೆ ಇನ್ನು ಕೆಲವೇ ದಿನದಲ್ಲಿ ನಿಮ್ಮ ಮನೆಯನ್ನು ಸೇರಿ ನಿಮ್ಮೆಲ್ಲರನ್ನು ಸರ್ವ ನಾಶ ಮಾಡದೆ ಹೋದರೆ ನನ್ನ ಹೆಸರು ಜಗ ಜಗನ್ನಾಥನೇ ಅಲ್ಲ.
ಅತ್ತಿಗೆ, ಅತ್ತಿಗೆ, ಇಲ್ಲಿಗೇಕೆ ಬಂದಿರುವೆ ಅಮ್ಮ?
ನೋಡು ಮೈದನ, ನಾನು ದೇವರ ಪೂಜೆಗಿಂದ ಬಂದಿದ್ನಪ್ಪ. ಅಂದ ಹಾಗೆ ನೀನು ನನ್ನೊಂದು ಮಾತನಾಡಿಸ್ಕೊಡ್ತೀಯೇನಪ್ಪ?
ಅದಾವ ಮಾತು ಕೇಳು ಅತ್ತಿಗೆ. ಒಂದೇಕೆ ಅತ್ತಿಗೆ, ಹತ್ತು ಮಾತುಗಳನ್ನು ನಡೆಸಿಕೊಳ್ಳುವೆ. ಅದಾವ ಮಾತು ಕೇಳಮ್ಮ.
ಏನಿಲ್ಲ ಮೈದನ, ಇಲ್ಲಿ ನಡೆದಿರೋ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದಂತ ಹಾಗೆಂತ ನನಗೆ ಮಾತು ಕೊಡು.
ಆಯ್ತು ಅತ್ತಿಗೆ, ತೆಗೆದುಕೊಳ್ಳಮ್ಮ ವಚನವನ್ನು. ಮಾ ಅತ್ತಿಗೆ, ನಡೆಯಮ್ಮ, ಮನೆಗೆ ಹೋಗೋಣ.
ಆ ಆಯ್ತಪ್ಪ, ನೀನು ಆದಷ್ಟು ಸ್ನಾನ ಮುಗಿಸ್ಕೊಂಡು ಬಾ, ನಾನು ಮನೆಗೆ ಹೋಗುತ್ತೇನೆ. ಆದಷ್ಟು ಜಲ್ದಿ ಬಂದ್ಬಿಡು.
ಇಲ್ಲ ಅತ್ತಿಗೆ, ಮೊದಲು ನಿನ್ನನ್ನು ಮನೆಗೆ ಬಿಟ್ಟು ಬಂದ ನಂತರ ಆಮೇಲೆ ನಾನು ಸ್ನಾನಕ್ಕೆ ಬರುವೆ.
ಹ್ಮ್
ನಡೆಯಮ್ಮ, ಹೋಗೋಣ.
ಆಯ್ತು ಬಾ.